ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ತುಂಬ ಈಸಿಯಾಗಿ ಹೋಟೆಲ್ ಮತ್ತು ರೆಸ್ಟೋರೆಂಟ್ ಸ್ಟೈಲಲ್ಲೇ ಚಿಕನ್ ತಂದೂರಿ ಮಾಡಿರೋದು. ಈ ವಿಡಿಯೋ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ, ಆ ಥರ ಇದೆ ಅಲ್ವಾ? ನಾನು ಯಾವುದೇ ಥರ ಫುಡ್ ಕಲರ್ ಬಳಸಿಲ್ಲ. ನೋಡಿ, ನಾನು ಒಂದು ಕೆ ಜಿ ಇನ್ನೂರು ಗ್ರಾಮ್ನಷ್ಟು ಚಿಕನ್ ತೊಗೊಂಡಿರೋದು. ನೀವು ಬೇಕಾದರೆ ಒಂದೂವರೆ ಕೆ ಜಿ ಒಳಗಡೆನೇ ತೊಗೋಬೇಕು, ಚೆನ್ನಾಗಿರುತ್ತೆ. ನೋಡಿ, ಮ್ಯಾರಿನೇಷನ್ ಮಾಡೋಕ್ಕೆ ಬೇಕಾಗುವಂಥ ಇಂಗ್ರೀಡಿಯೆಂಟ್ಸ್ಗಳು: tandoori powder, chaat masala, Kashmiri chilli powder ಮತ್ತು ಕಸ್ತೂರಿ ಮೆಂತೆ ತೊಗೊಂಡಿರೋದು, ಅಡುಗೆ ಎಣ್ಣೆ, ಜೀರಿಗೆ ಪೌಡರ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಗಟ್ಟಿ ಮೊಸರು, ಟೇಸ್ಟಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ನಾನು ಅಂಗಡಿಯಲ್ಲೇ ರೆಡಿ ಮಾಡ್ಕೊಂಡು ಬಂದಿರೋದು. ಈ ಥರ ಮಾರ್ಕ್ ಬಂದುಬಿಟ್ಟು ನಾನು ಮನೆಯಲ್ಲೇ ಮಾಡ್ತಿರೋದು, ನಿಮಗೆ ವೀಡಿಯೋ ಮಾಡಿ ತೋರ್ಸೋಕ್ಕೋಸ್ಕರನೇ. ನೋಡಿ, ನೀವು ಈ ಥರ ವೀಡಿಯೋ ಈ ಥರ ಮಾರ್ಕ್ ಮಾಡಿದ್ರೇ ಉಪ್ಪು ಖಾರ ಹುಳಿ ಎಲ್ಲ ನೀಟಾಗಿ ಹೀರ್ಕೊಳ್ಳುತ್ತೆ. ಹೀರ್ಕೊಂಡ್ರೇ ರುಚಿಯಾಗಿ ಬರೋದು. ಹಾಗಾಗಿ ನೋಡಿ, ನಾನು ಎಣ್ಣೆ ಹಾಕಿಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಹಾಕಿರೋದು. ಫುಡ್ ಕಲರ್ ಬಳಸ್ತಾ ಇಲ್ಲ. ತಂದೂರಿ ಪೌಡ್ರ್ ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇರೋದು. ಏನಕ್ಕಂತಂದರೆ ತಂದೂರಿ ಪೌಡ್ರ್ ಹಾಕಿದ್ರೇ ಒಳ್ಳೆ ರುಚಿ ಬರೋದು ರೀ. ಹಾಗಾಗಿ ಗರಂ ಮಸಾಲನೂ ಒಂದು ಟೇಬಲ್ ಸ್ಪೂನಷ್ಟು ಹಾಕಿರೋದು. ಚಾಟ್ ಮಸಾಲ ಕಂಪಲ್ಸರಿ ಹಾಕಬೇಕು, ಯಾಕಂದರೆ ಒಳ್ಳೆ ಟೇಸ್ಟೂ ಕೊಡುತ್ತೆ. ಮತ್ತು ಜೀರಿಗೆ ಪೌಡ್ರು ಯಾವುದೇ ಥರ ಗ್ಯಾಸ್ಟ್ರಿಕ್ ಏನೂ ಆಗಬಾರ್ದು, ಸ್ವಲ್ಪ ರುಚಿನೂ ಕೊಡಲಿ ಅಂತೇಳಿ ಹಾಕ್ತಾ ಇರೋದು. ನೋಡಿ, ಇದೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಿ ಒಂದೆರಡು ಟೇಬಲ್ ಸ್ಪೂನಷ್ಟು. ನಾನು ಒಂದು ಮುಕ್ಕಾಲು ಬೌಲ್ನಷ್ಟು ಗಟ್ಟಿ ಮೊಸರು ತೊಗೊಂಡಿರೋದು. ಅಂದರೆ ಮನೆಯಲ್ಲೇ ರೆಡಿ ಮಾಡ್ಕೊಂಡು ನಾನು ಸೋದಿಸ್ಕೊಂಡು ಹಾಕಿರೋದು. ತುಂಬ ಚೆನ್ನಾಗಿರುತ್ತೆ. ಇದೇ ಥರನೇ ಫಾಲೋ ಮಾಡಿ. ಮನೆಯಲ್ಲಿ ಮಕ್ಕಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ವಾರಕ್ಕೆ ಒಂದು ಟೈಮ್ ಆದರೂ ಈ ಥರ ರೆಡಿ ಮಾಡಿಕೊಡಿ ಅಂತಲೂ ಅಂತಾರೆ. ನೋಡಿ
ನೋಡಿ, ನಾನು ಮ್ಯಾರಿನೇಷನಿಗೆ ಇದೇ ಅದಕ್ಕೇ ನಾನು ರೆಡಿ ಮಾಡಿರೋದು. ಎಕ್ಸ್ಟ್ರಾ ನೀರು ಏನೂ ಹಾಕಿಲ್ಲ ರೀ. ಕರೆಕ್ಟಾಗಿ ನಾವು ಹೇಳಿರೋಂಥ ಮೆಜರ್ಮೆಂಟಲ್ಲೇ ನೀವು ರೆಡಿ ಮಾಡಿರಿ. ಟೇಸ್ಟ್ ಹೇಗಿರುತ್ತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡ್ತೀರ. ಇದೇ ಥರ ಟ್ರೈ ಮಾಡಿ ನೋಡಿ. ನಾನು ಈಗ ಉಪ್ಪು ಎಲ್ಲ ಚೆನ್ನಾಗಿ ಕರಗಿದೆ, ಈ ಅದಕ್ಕೇ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಚೆನ್ನಾಗಿ ಕೋಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಬೇರೆ ವೀಡಿಯೋಗಳೆಲ್ಲ ನೀವು ಸರ್ಚ್ ಮಾಡಿ ನೋಡಿ, ಫುಡ್ ಕಲರ್ ಬಳಸ್ತಾರೆ, ಯಾಕಂದರೆ ಸ್ವಲ್ಪ ವೀಡಿಯೋ ಚೆನ್ನಾಗಿ ಕಾಣಲಿ, ಫೋಟೋ ಚೆನ್ನಾಗಿ ಬರಲಿ ಅಂತೇಳಿ. ಬಟ್ ನಾನು ಆ ಥರ ಮಾಡ್ತಾಯಿಲ್ಲ, ಯಾಕಂದರೆ ನನ್ನ ಮನೇಲಿ ನನ್ನ ಮಕ್ಕಳಿದ್ದಾರೆ, ನನ್ನ ಮಕ್ಕಳ ಆರೋಗ್ಯ ಇಂಪಾರ್ಟೆಂಟ್ ನನಗೆ. ಹಾಗಾಗಿ ನಾನು ರೆಡ್ ಚೆನ್ನಾಗಿ ಬರಬೇಕಂದ್ರೆ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಬಳಸ್ತೀನಿ. ಅಂದರೆ ಅದರಲ್ಲಿ ಯಾವುದೇ ಥರ ಫುಡ್ ಕಲರ್ ಏನು ಬೆರಕೆ ಆಗಿಲ್ಲ. ಹಾಗಾಗಿ ನಾನು ಸಾಂಬಾರುಗಳಿಗೆಲ್ಲ ರೆಡ್ ಕಲರ್ ಬೇಕು ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಬರುತ್ತಲ್ಲ ರೀ, ಅದನ್ನೇ ನಾನು ಬಳಸೋದು. ನಮಗೆ ಯೆಲ್ಲೋ ಕಲರ್ ಬೇಕು ಅಂತಂದರೆ ಅರ್ಶಿನ ಪುಡಿ ನಾನು ಬಳಸ್ತೀನಿ. ನೋಡಿ, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಎಲ್ಲ ಕೋಟಿಂಗ್ ಆಗಿದೆ. ನಾನು ಹಾಟ್ ಬಾಕ್ಸ್ ಮನೇಲಿರುತ್ತೆ, ಸ್ಟೀಲ್ ಬಾಕ್ಸಲ್ಲಿ, ಅದರಲ್ಲೇ ನಾನು ಒಂದು ನಾಲ್ಕು ತಾಸು ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಅಂದರೆ ನಾಲ್ಕು ಗಂಟೆ ಬಿಡ್ತಾಯಿದ್ದೀನಿ. ಈಗ ನೋಡಿ, ನಾಲ್ಕು ಗಂಟೆ ಆಗಿದೆ.
ಬೇಗ ನೆನಿಬೇಕಪ್ಪ, ಟೈಮ್ ಇಲ್ಲ ಅಂತಂದರೆ ನೀವು ವಿನೆಗರು ಬಳಸ್ರಿ. ವಿನೆಗರು ಇಲ್ಲಪ್ಪ ಅಂತಂದರೆ ನಿಂಬೆಹಣ್ಣು ಬರುತ್ತಲ್ಲ, ನಿಂಬೆಹಣ್ಣಾದರೂ ನೀವು ಯೂಸ್ ಮಾಡಿ ಕಲಸಿ ಮ್ಯಾರಿನೇಷನ್ ಮಾಡಿಕಿಡಿ, ತುಂಬ ಚೆನ್ನಾಗಿರುತ್ತೆ, ನಾರು ನಾರಾಗಿ ಬರುತ್ತೆ. ನೋಡಿ, ನಮ್ಮ ಕಡೆ ಇದು ಸ್ಟ್ಯಾಂಡ್ ಇಲ್ಲ, ಆದರೆ ನಾನು ಯಾವ ಥರ ರೆಡಿ ಮಾಡಿದ್ದೀನಿ ಅಂದರೆ ನಿಮಗೆ ಯೂಸ್ ಆಗುತ್ತೆ. ಮಾ ಈಗ ಬಂದಿದೆ ಅಲ್ರಿ ಟ್ರೆಂಡಿಂಗ್ ಗ್ಯಾಸ್ ಸ್ಟವ್ ಒಲೆ, ಆ ಗ್ಯಾಸ್ ಸ್ಟವ್ ಒಲೆನೇ ನಾನು ಯೂಸ್ ಮಾಡ್ತಿರೋದು. ನೋಡಿ, ನಾನು ಒಂದು ನಲ್ವತ್ತೈದು ನಿಮಿಷ ಬೇಯ್ಸಕ್ಕೆ ಬಿಡ್ತಾ ಇರೋದು. ಅಂದರೆ ಫುಲ್ಲು ಲೋ ಸಿಮ್ಮಲ್ಲಿ ನಾನು ಇಟ್ಟು ಬೇಯಿಸ್ತಿರೋದು. ಯಾಕಂದರೆ ನಾವು ಜಾಸ್ತಿ ವಾ ಸಿಮ್ ಇಟ್ಟಿವಿ ಅಂತಂದರೆ ಅದು ಚೆನ್ನಾಗಿ ಸೀದೋಗುತ್ತೆ, ಇಲ್ಲಪ್ಪ ಅಂತಂದರೆ ಹಸಿ ಬಿಸಿ ಆಗುತ್ತೆ. ಸ್ವಲ್ಪ ಒಂದು ಕಡೆ ಬೆಂದಿರುತ್ತೆ, ಒಂದು ಕಡೆ ಬೆಂದಿರಲ್ಲ. ಹಾಗಾಗಿ ನೋಡಿ, ಎಕ್ಸ್ಟ್ರಾ ನೀರೆಲ್ಲ ಯಾವ ಥರ ಬಿಟ್ಕೊಂಡಿದೆ, ಫ್ಯಾಟ್ನಂಶನೂ ಹೋಗಿದೆ, ಒಳ್ಳೆ ರುಚಿನೂ ಬರುತ್ತೆ. ಒಳ್ಳೆ ಅಂದರೆ ನಾವು ಎಕ್ಸ್ಟ್ರಾ ಏನೇ ನೀರಿನ ಅಂಶ ಇದ್ರೂ ಹೊರಗೆ ಬಂದಿದೆ ನೋಡಿ. ನಾನು ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಇದು ಸ್ಟ್ಯಾಂಡ್ ಇಟ್ಟಿದ್ದೀವಿ. ಈಗ ನೋಡಿ, ಈ ಸ್ಟ್ಯಾಂಡ್ ಬಂದು ಮೀಶೋ ಎಲ್ಲ ಫ್ಲಿಪ್ಕಾರ್ಟಲ್ಲಿನೂ ಅವೈಲೇಬಲ್ ಇದೆ. ಅದು ನಾವು ಬಂದುಬಿಟ್ಟು ಫ್ಲಿಪ್ಕಾರ್ಟಲ್ಲೇ ತರಿಸ್ಕೊಂಡಿದ್ದು. ನೋಡಿ, ಚೆನ್ನಾಗಿದೆ ಈ ಥರ ಎಲ್ಲ ಯೂಸ್ ಮಾಡಿದರೆ. ಇದು ಇಲ್ಲಪ್ಪ ಅಂತಂದರೆ ನಿಮ್ಮ ಕಡೆ ಲಟ್ ಯೂಸ್ ಲಟ್ಸೋಕ್ಕೆ ಲಟ್ ಲಟ್ಟಣಿಗೆ ಇದೆಯಲ್ಲ, ಅದರಿಂದನೂ ನೀವು ಸಪೋರ್ಟಿಗೆ ಇಟ್ಕೊಂಡು ನೀವು ಸುಟ್ಕೋಬೋದು, ಉರಿಬೋದು ಗ್ಯಾಸ್ ಸ್ಟವಲ್ಲೇ, ಚೆನ್ನಾಗಿರುತ್ತೆ.